ಆಳ್ತಾ ಇದ್ದಾನೆ, ಟ್ಯಾಕ್ಸ್ ಕಟ್ತಾರ? ಕ್ರಿಸ್ತನ್ಗೆ ಟ್ಯಾಕ್ಸ್ ಕಟ್ತಾರ? ಎಲ್ಲ ಅವನ ಅನುಯಾಯಿಗಳು ಅವನಿಗೆ ದುಡ್ಡು ಕೊಡ್ತಾರ? ಪ್ರಾಬ್ಲಮ್ ಇರೋದೇ ಇಲ್ಲಿ. ನಮ್ಗೆ ಅನಿಸೋದು ಒಬ್ಬ ವ್ಯಕ್ತಿಯ ವೈಭವ ಏನು, ಒಬ್ಬ ವ್ಯಕ್ತಿಯ ಶಕ್ತಿ ಏನು ಅಂತ ನಮ್ಗೆ ಅನ್ಸೋದೇ ಅವನು ಎಷ್ಟು ಜನರನ್ನು ಮನಸ್ಸು ಮಾಡಿದ್ರೆ ಶಿಕ್ಷಿಸ್ಬಿಡ್ಬಲ್ಲ, ಅಧಿಕಾರ ಎಷ್ಟು ಅವನದು, ದುಡ್ಡೆಷ್ಟು ಬರುತ್ತೆ ಅವನಿಗೆ. ಸಾಮಾನ್ಯ ಮನುಷ್ಯರ ಸಮಸ್ಯೆಯೇ ಇದು. ನಾವು ಇನ್ನೊಬ್ಬ ಮನುಷ್ಯನ ಭವ್ಯತೆಯನ್ನ, ಇನ್ನೊಬ್ಬ ಮನುಷ್ಯನ ಅದ್ಭುತವಾದ ಸಾಧನೆಗಳನ್ನ ನಾವು ಅಳೆಯೋದೇ ಅವನ ಅಧಿಕಾರ ಎಷ್ಟಿದೆ, ಅವನ ಹಣ ಎಷ್ಟಿದೆ. ಆದರೆ ನೆನ್ಪಿಟ್ಕೊಳ್ಬೇಕು, ಅಧಿಕಾರ, ಹಣ ಅದು ಕೆಲವು ದಿನ ಯಾರ ಮೇಲೆ, ಎಷ್ಟು ದಿನ, ಎಷ್ಟು ದಿನ ಮತ್ತು ಯಾರ ಮೇಲೆ. ಬುದ್ಧನ ಸಾಮ್ರಾಜ್ಯ, ಕ್ರಿಸ್ತನ ಸಾಮ್ರಾಜ್ಯ, ಈ ಸಾಮ್ರಾಜ್ಯಗಳೇ ಇವೆಲ್ಲ. ಹೇಗೆ ಸಾಮ್ರಾಜ್ಯಗಳು? ಕೋಟ್ಯಾಂತರ ಜನರು ತಮ್ಮ ಸರ್ವಸ್ವವನ್ನೂ ಅವರಿಗೆ ಯಾವುದೇ ಒತ್ತಡಕ್ಕೆ ಒಳಗಾಗದೆ ತಮ್ಮ ಸರ್ವಸ್ವವನ್ನೂ ಅವರಿಗೆ ಸಮರ್ಪಣೆ ಮಾಡಿ ಜೀವನಾಪೂರ್ತಿಯವರ ದಾಸಾನುದಾಸರಾಗಿ ತಮ್ಮನ್ನೇ ಈ ನಿಲ್ಲದ ಕಷ್ಟಗಳಿಗೆ ಗುರಿ ಮಾಡಿಕೊಂಡು ಅವನ ಕೆಲಸ ಮಾಡುವುದಕ್ಕೆ ತಾವು ಸಜ್ಜಾಗಿ ಸನ್ನದ್ಧರಾಗಿ ಕೋಟ್ಯಾಂತರ ಜನ ನಿಂತು ಅವನ ಸಾಮ್ರಾಜ್ಯವನ್ನು ಬೆಳೆಸ್ತಾ ಇದ್ದಾರೆ. ಹೇಗೆ ಬೆಳೆಸ್ತಾ ಇದ್ದಾರೆ? ಅವನು ಹೇಳಿದ್ದೇನು? ಜನರ ಸೇವೆ ಮಾಡು, ಧ್ಯಾನ ಮಾಡು, ಜಪ ಮಾಡು, ಸ್ವಾರ್ಥವನ್ನು ಬಿಡು. ಇದೆಲ್ಲ ಅವನ ಸಾಮ್ರಾಜ್ಯದಲ್ಲಿರ್ತಕ್ಕಂಥ ನೀತಿ ನಿಯಮಾವಳಿಗಳು. ಬುದ್ಧನ ಸಾಮ್ರಾಜ್ಯದಲ್ಲಿ, ರಾಮಕೃಷ್ಣರ ಸಾಮ್ರಾಜ್ಯದಲ್ಲಿ ಏನು ನೀತಿ ನಿಯಮಾವಳಿಗಳಿದೆ? ಪ್ರಾಣ ಹೋದರೂ ನೀನು ಸ್ವಾರ್ಥಿ ಆಗಬೇಡ, ಅದೊಂದು ನಿಯಮ. ರಸ್ತೆಯ ಎಡಭಾಗದಲ್ಲೇ ಹೋಗಬೇಕು ಅನ್ನೋದು ಹೇಗೆ ಸರ್ಕಾರದ ಒಂದು ನಿಯಮವೋ ಹಾಗೆ ಬುದ್ಧನ ಸಾಮ್ರಾಜ್ಯದಲ್ಲೂ ಕ್ರಿಸ್ತನ ಸಾಮ್ರಾಜ್ಯದಲ್ಲೂ ರಾಮಕೃಷ್ಣರ ಸಾಮ್ರಾಜ್ಯದಲ್ಲೂ ನೀತಿ ನಿಯಮ ಏನು? ಪ್ರಾಣ ಹೋದರೂ ನೀನು ಸ್ವಾರ್ಥಿ ಆಗಬೇಡ, ಸುಳ್ಳು ಹೇಳಬೇಡ, ಮೋಸ ಮಾಡಬೇಡ, ಸ್ವಾರ್ಥಕ್ಕಾಗಿ ನೀನು ಬದುಕಬೇಡ, ಇಡೀ ಜೀವನವನ್ನೇ ಒಂದು ನಯಾಪೇಸೆ ಸಂಬಳವನ್ನು ಬಯಸದೆ ಪರಹಿತಕ್ಕಾಗಿ ಪರರ ಸೇವೆಗಾಗಿ ಮುಡಿಪಾಗಿಡು. ಒಂದು ವೇಳೆ ಒಬ್ಬ ಅಕ್ಬರ್ನೋ ಒಬ್ಬ ಅಶೋಕನೋ ಒಬ್ಬ ನೆಪೋಲಿಯನ್ನೋ ಜನರ ಮುಂದೆ ಹೇಳಿ, ಏನು ಹೇಳಿ? ಒಂದು ನಯಾಪೇಸೆ ಸಂಬಳವನ್ನು ಬಯಸದೆ ನೀವು ಇಷ್ಟೆಲ್ಲ ಕೂಡ ದೇಶಕ್ಕೆ ಸೇವೆ ಮಾಡಿ. 5 ಜನ ಕೇಳುವುದಿಲ್ಲ ಅವ್ರ ಮಾತನ್ನು. ನಾವಂತೀವಿ ಅವರು ದೊಡ್ಡ ಅಧಿಕಾರಸ್ಥರು. ಅವರು ಅಧಿಕಾರಸ್ಥರಲ್ಲ, ಅವ್ರಿಗೆ ಹಣ ಬರುತ್ತೆ ಅಂತ ಅವರು ಒಂದು ಉದ್ಯೋಗವನ್ನು ಹಿಡಿದಿದ್ದಾರೆ. ಆ ಉದ್ಯೋಗಕ್ಕೆ ನೀನೊಂದೆರಡು ನೀತಿ ಎರಡು ನಿಯಮ ಮಾಡಿಟ್ಟಿದ್ದೀಯ, ಅದು ನಿನ್ನ ಅಧಿಕಾರ ಅಂತ ನೀನು ಅನ್ಕೊಂಡಿದ್ದೀಯ. ನಿನಗೆ ನಿಜಕ್ಕೂ ಅಧಿಕಾರವೇ ಇದ್ರೆ, ನಿನಗೆ ನಿಜಕ್ಕೂ ಅಧಿಕಾರವಿದ್ರೆ ಯಾವ ಸ್ವಾರ್ಥವೂ ಇಲ್ಲದೆ ನನಗಾಗಿ ಒಂದಿಷ್ಟು ಜನ ನಿಮ್ಮ ಹೆಂಡತಿ, ಮಕ್ಕಳು, ಮನೆ, ಮಠ, ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಬಂದು ನನಗಾಗಿ ಒಂದಷ್ಟು ವರ್ಷ ಕೆಲಸ ಮಾಡಿ ಅಂತ ನೀವು ಹೇಳಿ, ಎಷ್ಟು ಜನ ಬರ್ತಾರೆ ನೋಡೋಣ. ಚಕ್ರವರ್ತಿಗಳೇ, ನೋಬೆಲ್ ವಿಜೇತರೇ, ವಿಜ್ಞಾನಿಗಳೇ, ದೊಡ್ಡ ದೊಡ್ಡ ಬಿರುದು ಬಾವಲಿಗಳನ್ನು ಪಟ್ಕೊಂಡಿರೋರೇ, ನೀವೆಲ್ಲರೂ ಎಷ್ಟು ಜನರಿಂದ ತ್ಯಾಗವನ್ನು ನೀವು ಕಾಣಬಲ್ಲಿರಿ? ಜನರ ತ್ಯಾಗವನ್ನ ನೀವು ಸಾಧಿಸಬಲ್ಲಿರಿ? ನಿಸ್ವಾರ್ಥತೆಯಿಂದ ಅವರು ದುಡಿಯುವುದನ್ನ ನೀವು ಎಷ್ಟು ಜನರ ಕಡೆಯಿಂದ ಸಾಧಿಸಬಲ್ಲಿರಿ? ಒಬ್ಬ ಕ್ರಿಸ್ತ ಅದನ್ನು ಮಾಡ್ತಾನೆ, ಬುದ್ಧ ಮಾಡ್ತಾನೆ, ಒಬ್ಬ ಮಹಾಸಂತ ಅದನ್ನು ಮಾಡ್ತಾನೆ. ಜನಸಾಮಾನ್ಯರಿಗೆ ಅರ್ಥವಾಗಲ್ಲ ಇವೆಲ್ಲ. ಅವ್ರಿಗೆ ಅರ್ಥವಾಗೋದೇ ಅಧಿಕಾರ, ಅವ್ರಿಗೆ ಅರ್ಥವಾಗುವುದೇ ಹಣ. ಒಬ್ಬ ಮನುಷ್ಯನ ಶಕ್ತಿ ಇರ್ತಕ್ಕಂಥದ್ದು ಎಷ್ಟು ಜನರನ್ನು ನೀನು ದಿವ್ಯತೆಯನ್ನು ವ್ಯಕ್ತಗೊಳಿಸುವ ಆ ಕಾರ್ಯಕ್ಷೇತ್ರಕ್ಕೆ ಎಳೆಯಬಲ್ಲೆ. ಕೂತರೆ ನಿಂತರೆ ಸ್ವಾರ್ಥ, ಕೂತರೆ ನಿಂತರೆ 108 ಕಾಮನೆಗಳು, ಕೂತರೆ ನಿಂತರೆ ಭೋಗದ ಅಭಿಲಾಷೆಗಳು, ಭೋಗಾಸಕ್ತಿಗಳು, ಅದಕ್ಕಾಗಿ ಮಾಡಬಾರದ ಅನ್ಯಾಯಗಳನ್ನು ಮಾಡುವುದು, ಮಾಡಬಾರದ ಪಾಪಗಳನ್ನು ಮಾಡುವುದು, ಇಷ್ಟರ ಮಟ್ಟಿಗೆ ಈ ಭೋಗಾಕರ್ಷಣೆ, ಭೋಗದಲ್ಲಿ ಆಸಕ್ತಿ, ಹಣ, ಕೀರ್ತಿ ಇತ್ಯಾದಿಗಳಿಗೆ ಮನುಷ್ಯ ದಾಸನಾಗಿದ್ದಾನಲ್ಲ, ಎಷ್ಟು ಜನರ ಕೈನಲ್ಲಿ ಅದನ್ನೆಲ್ಲ ನೀವು ಬಿಟ್ಟು ಬಿಡಿ ಅಂತ ನೀವು ಹೇಳಿದಾಗ ನಿಮ್ಮ ಮಾತು ಎಷ್ಟು ಜನ ಕೇಳ್ತಾರೆ? ಅಧಿಕಾರ ಇರೋದು ಆಕರ್ಷಣೆಯನ್ನು ಮೀರಿ ಬರಬಲ್ಲಂತಹ ಎಷ್ಟು ಜನರು ನಿನ್ನವರು? ಆ ಎಲ್ಲ ಆಕರ್ಷಣೆಗಳನ್ನು ಮೀರುವುದೇ ಶಕ್ತಿ. ಮನುಷ್ಯನ ಶಕ್ತಿ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಕೊಲ್ಲುವುದಲ್ಲ. ಇದು ಸಾಮಾನ್ಯರ ಭಾಷೆ, ಸಾಮಾನ್ಯರ ಭಾಷೆ. ಒಬ್ಬ ರಾಜ ನೂರಾರು ಜನರನ್ನು ಕೊಂದ, ಆದ್ದರಿಂದ ಧೀರ. ಆದರೆ ಮನೆಯಲ್ಲಿ ಒಬ್ಬಳು ಹೆಣ್ಮಗಳು, ತಾಯಿಯ ಸ್ಥಾನದಲ್ಲಿರುವಳು, ನೂರಾರಲ್ಲ ಸಾವಿರಾರು ಜನರಿಂದ ಇನ್ನಿಲ್ಲದ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾಳೆ. ತನ್ನ ಮಕ್ಕಳಿಗಾಗಿಯೋ, ತನ್ನ ಗಂಡನಿಗಾಗಿಯೋ, ತನ್ನ ಮನೆತನದ ಹೆಸರಿಗಾಗಿಯೋ ಅದನ್ನೆಲ್ಲ ಮೌನವಾಗಿ ಸಹಿಸಿಕೊಂಡಿರ್ತಾಳೆ. ಅದು ನಮಗೆ ಒಂದು ಧೀರತನ ಅಂತ ನಮಗೆ ಕಾಣೋದೇ ಇಲ್ಲ. ಸೂರ್ಯನ ರಶ್ಮಿ ಜಗತ್ತಿಗೆ ಮಾಡಿರ್ತಕ್ಕಂಥ ಉಪಕಾರ ನಮಗೆ ಕಾಣೋದೇ ಇಲ್ಲ. ಯಾರಾದರೂ ಆಸ್ಪತ್ರೆಯಲ್ಲಿ ಒಂದು ಕೋಣೆ ಕಟ್ಟಿಸಿದ್ರೆ ಅದೊಂದು ದೊಡ್ಡ ಸಮಾಜ ಸೇವೆಯಾಗಿ ಕಾಣುತ್ತೆ. ಪ್ರತಿನಿತ್ಯ ಸೂರ್ಯನ ರಶ್ಮಿ ಬೀಳ್ತಾ ಇರೋದು ನಮಗೆ ಕಾಣೋದೇ ಇಲ್ಲ. ಸೂರ್ಯನ ರಶ್ಮಿ ಪ್ರತಿನಿತ್ಯ ಬೀಳಲಿಲ್ಲ ಅಂದ್ರೆ, ವಿಜ್ಞಾನಿ ಬೆಳಕನ್ನು ಕಂಡು ಹಿಡಿದಿರಲಿಲ್ಲ ಅಂದ್ರೆ ಪ್ರಪಂಚ ಯಾವ ಸ್ಥಿತಿಯಲ್ಲಿ ಇರ್ತಿತ್ತು? ಆದರೆ ಆ ವಿಜ್ಞಾನಿಗೆ ಕೊಡುವಂತ ಗೌರವದ 10 ಪಟ್ಟು ನಾವು ಇನ್ಯಾರಿಗೂ ಅಧಿಕಾರದಲ್ಲಿರುವ ವ್ಯಕ್ತಿಗೆ ಕೊಡ್ತೇವೆ. ಹೀಗೆ ಮನುಷ್ಯನ ಸಾಮರ್ಥ್ಯ, ಬೌದ್ಧಿಕ ಸಾಮರ್ಥ್ಯ, ಅವನ ವಿಶ್ಲೇಷಣಾ ಸಾಮರ್ಥ್ಯಗಳನ್ನ ಅವನು ಸಂಪೂರ್ಣವಾಗಿ ಬಳಸಿಕೊಂಡು ನಿಜವಾಗಿಯೂ ಕೂಡ ಒಬ್ಬ ಮನುಷ್ಯನ ಶಕ್ತಿ ಎಲ್ಲಿದೆ ಅನ್ನೋದನ್ನು ಅವನು ಯೋಚನೆ ಮಾಡ್ತಾ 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 ಇದೆಲ್ಲ ಸಹಸ್ರಾರು ವರ್ಷಗಳಿಂದ ಯೋಚನೆ ಮಾಡಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ. ಎಂಥ ದೊಡ್ಡ ಧೀರಾದಿ ಧೀರ ಇರಲಿ, ವೀರಾಧಿ ವೀರ ಇರಲಿ, ಒಳಗಡೆ ಇರ್ತಕ್ಕಂಥ ಮೃಗೀಯ ತೃಷೆಗಳನ್ನು, ಮೃಗೀಯ ತೃಷೆ, ಮೃಗೀಯ ವಾಸನೆ, ಮೃಗೀಯ ಆಕರ್ಷಣೆಗಳು, ಇದನ್ನು ಗೆದ್ದವನೇ ನಿಜವಾದ ಧೀರ. ಬುದ್ಧ ಹೇಳ್ತಾನೆ, 1000 ಇಂದ್ರನನ್ನು ನೀವು ಗೆಲ್ಲಬಹುದು, ಇಂದ್ರಿಯಗಳನ್ನು ಗೆಲ್ಲಿ ನೋಡೋಣ. ಶಂಕರಾಚಾರ್ಯರು ಹೇಳ್ತಾರೆ, ಜಿತಂ ಜಗತ್ಕೇನ, ಜಗತ್ತು ಯಾರಿಂದ ಗೆಲ್ಲಲ್ಪಟ್ಟಿದೆ? ಮನೋಹಿಯೇನ, ಮನಸ್ಸನ್ನು ಗೆದ್ದವನಿಂದ. ಯಾರು ಮನಸ್ಸನ್ನು ಗೆದ್ದನೋ ಅವನಿಂದ ಜಗತ್ತು ಗೆಲ್ಲಲ್ಪಟ್ಟಿದೆ. ಜೂಲಿಯಸ್ ಸೀಸರ್ ಅಂತ ಒಬ್ಬ ಬರ್ತಾನೆ ಪ್ರಪಂಚದ ಇತಿಹಾಸದಲ್ಲಿ. ಶೇಕ್ಸ್ಪಿಯರ್ ಅವನ ಬಗ್ಗೆ ಒಂದು ಅದ್ಭುತವಾದ ಒಂದು ನಾಟಕ ಬರೆದಿದ್ದಾನೆ. ಜೂಲಿಯಸ್ ಸೀಸರ್ ಏನು ಇಂಗ್ಲೆಂಡನ್ನು ಸೇರಿಸಿಕೊಂಡು, ಜೂಲಿಯಸ್ ಸೀಸರ್ನ ಬಿಟ್ಟರೆ ಇಂಗ್ಲೆಂಡನ್ನು ತನ್ನ ಕೈವಶ ಮಾಡಿಕೊಂಡ ಒಬ್ಬ ಚಕ್ರವರ್ತಿಯೂ ಇಲ್ಲ ಯುರೋಪ್ನಲ್ಲಿ, ಎಲ್ಲೂ ಇಲ್ಲ. ಇಂಗ್ಲೆಂಡನ್ನು ತನ್ನ ಕೈವಶ ಮಾಡಿಕೊಂಡ ಏಕಮೇವ ಚಕ್ರವರ್ತಿ ಇವನು ಜೂಲಿಯಸ್ ಸೀಸರ್, ರೋಮ್ ಸಾಮ್ರಾಜ್ಯದ ಚಕ್ರವರ್ತಿ, ದೊಡ್ಡ ಚಕ್ರವರ್ತಿ, ಬಹಳ ದೊಡ್ಡ ಅಧಿಕಾರಿ, ನಮಗೆಲ್ಲ ಕಾಣುವಂತಹದ್ದು. ಆದರೆ ನಾವು ಸೀಸರ್ನಂತೆ ಆಗಬೇಕು. ಜವಾಹರ್ಲಾಲ್ ನೆಹರು ಒಂದ್ ಕಡೆ ಹೇಳ್ತಾರೆ, "If I am Caesar for a while", ಒಂದು ಕ್ಷಣ ನಾನೇನಾದ್ರು ಸೀಸರ್ ಆಗೋ ಹಾಗಿದ್ರೆ, ಒಂದು ಕ್ಷಣ ನಾನು ಸೀಸರ್ ಆದ್ರೆ, "If I am Caesar for a while", ನಮ್ಗೆ ಅದೆಲ್ಲ ಕಾಣುತ್ತೆ. ಆದರೆ ಇದೇ ಸೀಸರ್ ಈಜಿಪ್ಟಿನ ಒಬ್ಬಳು ಹೆಣ್ಣು ಕ್ಲಿಯೋಪಾತ್ರ ರೋಮ್ ನಗರಕ್ಕೆ ಭೇಟಿ ಕೊಟ್ಟಾಗ ಮಂಡಿಯೂರಿ ಮಂಡಿಯೂರಿ ಅವಳ ಕೈಗೆ ಹೂವ ಕೊಟ್ಟು ಸೇವಕನೊಬ್ಬ ತನ್ನ ಯಜಮಾನನನ್ನು ಸ್ವಾಗತಿಸುವ ರೀತಿಯಲ್ಲಿ ಅವಳನ್ನು ಸ್ವಾಗತಿಸ್ತಾನೆ. ಜಗತ್ತನ್ನು ಗೆದ್ದವನು. ಆದರೆ ಒಬ್ಬಳು ಸುಂದರಿ ಈಜಿಪ್ಟಿನ ಕ್ಲಿಯೋಪಾತ್ರ ರೋಮ್ ನಗರಕ್ಕೆ ಭೇಟಿ ಕೊಡುವಾಗ ಮಂಡಿಯೂರಿ, ಸಾಮಾನ್ಯವಾಗಿ ಒಬ್ಬ ಗೌರವಾನ್ವಿತ ವ್ಯಕ್ತಿ ಇನ್ನೊಬ್ಬ ಗೌರವಾನ್ವಿತ ವ್ಯಕ್ತಿಯನ್ನ ಹೇಗೆ ಸ್ವಾಗತಿಸಬೇಕು ಹಾಗೆ ಸ್ವಾಗತಿಸಬೇಕು. ಸುಸಂಸ್ಕೃತ ಸಮಾಜದಲ್ಲಿ ಗೌರವದಿಂದ ಸ್ವಾಗತಿಸುವುದು ಅದೆಲ್ಲ ಇರೋದೇ ನಡವಳಿಕೆಗಳು. ಮಂಡಿಯೂರು ಬೇಕೇ? ದಾಸನೊಬ್ಬ ತನ್ನ ಯಜಮಾನನನ್ನು ಸ್ವಾಗತಿಸುವಂತೆ ಸ್ವಾಗತಿಸಬೇಕೇ? ನಿನ್ನ ರಾಜತ್ವ ಎಲ್ಲಿ ಹೋಯಿತು? ನಿನ್ನ ಚಕ್ರವರ್ತಿತನ, ನೀನು ಇಂಗ್ಲೆಂಡನ್ನು ಗೆದ್ದಿದ್ದು, ಇದೆಲ್ಲ ಎಲ್ಲಿ ಹೋಯಿತು? ಅದೆಲ್ಲ ಗೆದ್ದವನು ಇಲ್ಲಿ ಇಷ್ಟು ಸಣ್ಣ ವಿಷಯಕ್ಕೆ ನೀನು ಮರುಳಾದೆಯಾ? ಇದನ್ನೆಲ್ಲ ನೋಡಿದಾಗ ಮನುಷ್ಯ ಯೋಚನೆ ಮಾಡಬೇಕಾದ್ದೇ ಹಾಗೆ. ಇದನ್ನೆಲ್ಲ ಯೋಚನೆ ಮಾಡಿದೆ ಭಾರತೀಯ ಸಂಸ್ಕೃತಿ. ಸ್ಪಷ್ಟವಾಗಿ ಇದನ್ನೆಲ್ಲ ಯೋಚನೆ ಮಾಡಿ ಈ ರೀತಿಯ ಆಕರ್ಷಣೆಗಳಿಂದ, ಟೆಂಪ್ಟೇಷನ್ಸ್ ಇಂದ ಆಕರ್ಷಣೆಗಳಿಂದ, ಚಾಪಲ್ಯದಿಂದ, ಇಂದ್ರಿಯ ಚಾಪಲ್ಯದಿಂದ, ಮನೋಚಾಪಲ್ಯಗಳಿಂದ ತನ್ನನ್ನು ತಾನು ಬಿಡಿಸಿಕೊಂಡವನು, ಮನಸ್ಸಿನ ಚಾಪಲ್ಯಗಳನ್ನು, ಇಂದ್ರಿಯ ಚಾಪಲ್ಯಗಳನ್ನು ಬಿಡಿಸಿಕೊಂಡವನು ಅವನೇ ನಿಜವಾಗಿಯೂ ಕೂಡ ಧೀರ. ಅವನೇ ಧೀರ. ಧ್ಯಾನಕ್ಕೆ ಕುಳಿತವನು. ಕೆಲವು ಗಂಟೆಗಳು, ಕೆಲವು ದಿನಗಳು ಮನಸ್ಸು ಎಲ್ಲಿಯೂ ಆ ಕಡೆ ಈ ಕಡೆ ಹೋಗದಂತೆ ಒಂದೇ ಕಡೆ ಸ್ಥಿರವಾಗಿ ನಿಲ್ಲಿಸಿದವನು ಇವನೇ ಧೀರ. ಮನಸ್ಸನ್ನು ಒಂದೇ ಕಡೆ ಸ್ಥಿರವಾಗಿ ನಿಲ್ಲಿಸುವುದಕ್ಕೆ ಚಕ್ರವರ್ತಿಗೆ ಸಾಧ್ಯವೇ? ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಅರ್ಜುನನಂತ ಅರ್ಜುನನೇ ಕೃಷ್ಣನ ಕೇಳಿದ, ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ. ಪಾಶ್ಚಿಮಾತ್ಯರು ತಮ್ಮ ಅಳತೆಗೋಲುಗಳಿಂದ ಒಬ್ಬ ಮನುಷ್ಯನ ಭವ್ಯತೆಯನ್ನು ಅಳೆಯಲಿ, ಆದರೆ ಭಾರತೀಯರು ಒಬ್ಬ ಮನುಷ್ಯನ ಶಕ್ತಿಯನ್ನ, ಹೆಗ್ಗಳಿಕೆಯನ್ನ, ಅವನ ದೊಡ್ಡ ಸ್ಥಿತಿಯನ್ನ, ಅವನ ಸಾಧನೆಗಳನ್ನ ಅಳೆದಿದ್ದು ಮನಸ್ಸಿನ ಮೇಲೆ ನಿನ್ನ ನಿಗ್ರಹ ಎಷ್ಟು. ಯಾಕೆ ಭಾರತೀಯರು ಇದನ್ನು ಯಾಕೆ ತಮ್ಮ ಅಳತೆಗೋಲಾಗಿಟ್ಕೊಂಡ್ರು? ಕಾರಣ ಇಷ್ಟೇ, ಕಾರಣ ಇಷ್ಟೇ, ಮರುಳೇ ಭಾರತೀಯ ಸಂಸ್ಕೃತಿ ಪಾಶ್ಚಾತ್ಯ ಸಂಸ್ಕೃತಿಗೆ, ಪಾಶ್ಚಾತ್ಯ ಸಂಸ್ಕೃತಿ ಜೊತೆ ಮಾತಾಡ್ತಾ ಹೇಳುತ್ತೆ, ಓ ಮರುಳಾದ ಪಾಶ್ಚಾತ್ಯ ಸಂಸ್ಕೃತಿಯೇ, ಪಾಶ್ಚಾತ್ಯ ಸಂಸ್ಕೃತಿ ಎನ್ನುವ ಮರುಳೇ, ನನ್ನ ಮನಸ್ಸನ್ನು ಗೆಲ್ಲುವುದರ ಮೂಲಕ ನಾನು ವಿಶ್ವವನ್ನು ಗೆಲ್ತೇನೆ, ನೀನೇನು ಗೆಲ್ತೀಯ? ಹೆಚ್ಚಂದ್ರೆ ನೀನೇನು ಗೆಲ್ತೀಯ? ಒಂದು ಭೂಗ್ರಹವನ್ನು ಗೆಲ್ತೀಯ. ಬೇರೆ ಏನು ಗೆಲ್ಲುವುದಕ್ಕಾಗಿದೆ ನಿನ್ನ ಕೈನಲ್ಲಿ? ನಾನು ನನ್ನ ಮನಸ್ಸನ್ನು ಗೆಲ್ಲುವುದರ ಮೂಲಕ ವಿಶ್ವವನ್ನೇ ಗೆಲ್ತೇನೆ. ಗೆಲ್ಲುವುದಕ್ಕಾಗುತ್ತಾ? ಆಗುತ್ತಾ ಗೆಲ್ಲುವುದಕ್ಕೆ? ಪತಂಜಲ ಯೋಗ ಸೂತ್ರಗಳನ್ನು ನೋಡಬೇಕು. ಮನಸ್ಸನ್ನು ಗೆಲ್ಲುವುದರಿಂದ ಪ್ರಯೋಜನವೇನು? ಕೇವಲ ಯೋಗಿಯಾಗುವುದಕ್ಕೆ ಮನಸ್ಸು ಗೆಲ್ಲಬೇಕಾ? ಸಂತನಾಗುವುದಕ್ಕೆ ಮನಸ್ಸನ್ನು ಗೆಲ್ಲಬೇಕಾ? ಹಾಗಲ್ಲ. ಚಕ್ರವರ್ತಿಗಳಲ್ಲಿ ಮಹಾಚಕ್ರವರ್ತಿ ಮನಸ್ಸನ್ನು ಗೆದ್ದವನು. ಯಾಕೆ? ಪತಂಜಲಿ ಯೋಗ ಸೂತ್ರಗಳು ಸ್ಪಷ್ಟವಾಗಿ ಬರುತ್ತದೆ. ಯೋಗದಲ್ಲಿ 8 ಹಂತಗಳಿವೆ. ಆ 8 ಹಂತಗಳು ಮನಸ್ಸನ್ನು ಏಕಾಗ್ರ ಮಾಡುವುದರ ಮೇಲೆ ನಿಂತಿದೆ. ಮನಸ್ಸು ಏಕಾಗ್ರವಾಗಲಿಲ್ಲ ಅಂದ್ರೆ, ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲ ಅಂದ್ರೆ, ಮನಸ್ಸಿನ ಮೇಲೆ ಸಂಯಮ ಇಲ್ಲ ಅಂದ್ರೆ 8 ಹಂತಗಳಲ್ಲಿ ಯಾವ ಹಂತವೂ ಬರಲ್ಲ, ಕೈಗೆಟ್ಕಲ್ಲ. ಮನಸ್ಸಿನ ಮೇಲೆ ನಿಯಂತ್ರಣ ಬಂದಿದ್ದಾದ್ರೆ 8 ಹಂತಗಳು ಕೈಗೆಟ್ಕುತ್ತವೆ. ಯಾವುದಾ 8 ಹಂತಗಳು? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ 8 ಹಂತಗಳಲ್ಲಿ ಮನಸ್ಸನ್ನು ಬೇರೆ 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 ಹಂತಗಳಲ್ಲಿ, ಬೇರೆ ಬೇರೆ ತೀವ್ರತೆಗಳಲ್ಲಿ ಅದನ್ನು ಏಕಾಗ್ರ ಮಾಡ್ತಾ ಹೋಗಬೇಕಾಗುತ್ತದೆ. ಕೊನೆಯ 3 ಧಾರಣ, ಧ್ಯಾನ ಮತ್ತು ಸಮಾಧಿ, ಈ ಮೂರನ್ನು ಸಂಯಮ ಅಂತ ಕರೆಯಲಾಗುತ್ತೆ. ಮೊದಲು ಯಮ ನಿಯಮ ಇದೆ. ಮೊದಲನೇದು ಯಮ, ಆಮೇಲೆ ಎರಡನೇದು ನಿಯಮ.
ಮಧ್ಯೆ ಬರುವಂತಹ ಐದನ್ನು ಬಿಟ್ಬಿಡಿ, ಮಧ್ಯೆ ಬರುವ ಮೂರನ್ನು ಬಿಟ್ಬಿಡಿ, ನಾಲ್ಕನ್ನು ಬಿಟ್ಬಿಡಿ. ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ ಬಿಟ್ಬಿಡಿ. ಧಾರಣ ಮೂರು ಬಿಟ್ಬಿಡಿ. ಧಾರಣಾ, ಧ್ಯಾನ, ಸಮಾಧಿ, ಈ ಮೂರು ಕೊನೆಯದಿದೆಯಲ್ಲ, ಇದನ್ನು ಸಂಯಮ ಅಂತ ಕರೀಲಾಗುತ್ತೆ. ಪತಂಜಲಿ ಸ್ಪಷ್ಟವಾಗಿ ಹೇಳ್ತಾನೆ, ಮನುಷ್ಯನೇ ಆ ಸಂಯಮವನ್ನು ಸಾಧಿಸು. ಅರ್ಥಾತ್ ಧಾರಣ, ಧ್ಯಾನ, ಸಮಾಧಿ. ಇದಂದ್ರೆ ಏನು? ಏನು ಹೀಗಂದ್ರೆ ಒಂದೊಂದನ್ನು ಈ ಮೂರನ್ನು ಹೇಳ್ತಾ ಕೂತ್ಕೊಂಡ್ರೆ ನನಗೆ ಇನ್ನೊಂದು 2-3 ಉಪನ್ಯಾಸ ಜಾಸ್ತಿ ಬೇಕು. ಅದನ್ನು ಮುಂದೆ ಯಾವಾಗಲಾದರೂ ಅವಕಾಶ ಸಿಕ್ಕಿದ್ರೆ ನೋಡೋಣ. ಈ ಮೂರು ಮನಸ್ಸಿನ ಮೇಲೆ ನಿಲ್ಲದ ಹಿಡಿತ. ಮನಸ್ಸಿನ ಮೇಲೆ ಹಿಡಿತ ಅಂದ್ರೆ ನೆನಪಿಟ್ಕೊಳ್ಳಿ, ಮನಸ್ಸು ಅಲ್ಲಿ ಇಲ್ಲಿ ಹೋಗದಂತೆ ಒಂದೇ ಕಡೆ ನಿಲ್ಲಿಸುವುದು ಅಂತ ಯೋಚನೆ ಮಾಡಬೇಡಿ. ಅದು LKG ಇದ್ದ ಹಾಗೆ. ಹಾಗೆಯೇ ಮುಂದುವರೆದು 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 post graduation, post doctorate, post doctorate, post doctoral 28 ಇದೆ ಅಲ್ಲಿ. ಕೊನೆ ಮೂರು ಧಾರಣ, ಧ್ಯಾನ, ಸಮಾಧಿ, ಸಂಯಮ. ಮನಸ್ಸನ್ನ ಯಾವ ವಸ್ತುವಿನ ಮೇಲೂ ನಿಲ್ಲಿಸುವುದು, ಸಂಯಮ ಮಾಡುವುದು. ಇಷ್ಟನ್ನು ಕಲಿತೆಯ ಮನುಷ್ಯನೇ. ಪತಂಜಲಿ ಹೇಳ್ತಾರೆ, ಹೊಕ್ಕಳ ಮೇಲೆ, ನಿನ್ನ ಶರೀರದಲ್ಲಿರ್ತಕ್ಕಂಥ ಹೊಕ್ಕಳ ಮೇಲೆ ನೀನು ಸಂಯಮ ಮಾಡು, ಇಡೀ ಭೂಗರ್ಭದಲ್ಲಿ ಏನೇನಿದೆ ಎನ್ನುವಂತಹದ್ದು ನಿನಗೆ ಗೊತ್ತಾಗುತ್ತದೆ. ಯಾವ ಜಿಯಾಲಜಿಸ್ಟ್, ಯಾವ ಸೈಂಟಿಸ್ಟ್ ಇವನಷ್ಟು ಕರಾರುವಾಕ್ಕಾಗಿ ಹೇಳ್ತಾನೆ? ಓದಿ ನೋಡಿ. ಭಾರತೀಯರು ವೈಜ್ಞಾನಿಕ ಸಂಶೋಧನೆಗಳನ್ನು ಮಾಡಿದ್ದೇ ಹೀಗೆ. ಎಲ್ಲೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಂದಿದ್ದು, ನ್ಯಾಷನಲ್ ಫಿಸಿಕಲ್ ಲ್ಯಾಬೊರೇಟರಿ ಬಂದಿದ್ದು, ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಬಂದಿದ್ದು ನಾವು ನೋಡೋದಿಲ್ಲ. ಆದರೆ ಭಾರತದಲ್ಲಿ ವಿಜ್ಞಾನಗಳು ಬೆಳೆದು ಸ್ವಲ್ಪ ಬೆಳೆಯುತ್ತಾ ಅಗಸ್ತ್ಯ ಕುಂಭ ಸಂಭವ, ಅಗಸ್ತ್ಯ ಕುಂಭದಲ್ಲಿ ಹುಟ್ಟಿದವನು, ಟೆಸ್ಟ್ ಟ್ಯೂಬ್ ಬೇಬಿ. ವಿವೇಕಾನಂದರಂತಹ ವಿವೇಕಾನಂದರು ಹೇಳ್ತಾರೆ, all sciences have taken their birth in India. ಎಲ್ಲ ವಿಜ್ಞಾನಗಳು ಹುಟ್ಟಿದ್ದು ಭಾರತದಲ್ಲಿ. They were developed elsewhere. ಅದನ್ನು ಬೆಳೆಸಿದವರು ಮಾತ್ರ ಬೇರೆಯವರು, ಹುಟ್ಟಿದ್ದು ಇಲ್ಲಿ. ಹೇಗೆ ಹುಟ್ಟುಕೊಳ್ತು? ಎಲ್ಲಿದೆ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ? ಇದೇ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಯಾವುದದು? ಹೊಕ್ಕಳ ಮೇಲೆ ನಿನ್ನ ಮನಸ್ಸನ್ನು ಮಾಡು, ಇಡೀ ಭೂಗರ್ಭದಲ್ಲಿ ಏನೇನಿದೆ ಅಂತ ನಿನಗೆ ಗೊತ್ತಾಗುತ್ತದೆ. ಗಂಟಲಿನಲ್ಲಿ ವಿಶುದ್ಧ ಚಕ್ರ ಅಂತಿದೆ, ಚಕ್ರಗಳು ಅಂತ ಬರುತ್ತೆ. 7 ಚಕ್ರಗಳಿದೆ ನಮ್ಮ ಶರೀರದಲ್ಲಿ. ಸಹಸ್ರಾರ ಎಲ್ಲದಕ್ಕಿಂತ ಮೇಲೆ, ಕಣ್ಣು ಹುಬ್ಬುಗಳ ನಡುವೆ ಆಜ್ಞಾ ಚಕ್ರ, ಇಲ್ಲಿ ವಿಶುದ್ಧ ಚಕ್ರ ಅಂತಿದೆ. ವಿಶುದ್ಧ ಚಕ್ರದ ಮೇಲೆ ನಿನ್ನ ಮನಸ್ಸನ್ನು ಏಕಾಗ್ರ ಮಾಡು, ಲೋಕ ಲೋಕಗಳಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತ ನಿನಗೆ ಗೊತ್ತಾಗುತ್ತದೆ. ಯಾವ ಪಾಶ್ಚಿಮಾತ್ಯ ವಿಜ್ಞಾನಿ ಇಂತಹದ್ದೊಂದು ಟೆಲಿಸ್ಕೋಪ್ ಕಂಡು ಹಿಡಿದಿದ್ದಾನೆ? ಇವತ್ತಿನ ಟೆಲಿಸ್ಕೋಪ್ ಎಲ್ಲಿವರೆಗೆ ನೋಡಬಲ್ಲದು? ಹೆಚ್ಚಂತಂದ್ರೆ ಸೌರವ್ಯೂಹ, ಸೋಲಾರ್ ಸಿಸ್ಟಮ್. ಇದರಾಚೆಗೆ ಏನು ನೋಡಬಲ್ಲದು? ನನಗಂತೂ ಗೊತ್ತಿಲ್ಲ. ಬೇರೆ ಏನಾದರೂ ಬಂದಿರಬಹುದೇನೋ, ನನಗಂತೂ ಗೊತ್ತಿಲ್ಲ. ಒಂದು ಸೋಲಾರ್ ಸಿಸ್ಟಮ್ ಬೇಡ, ಹೆಚ್ಚಂದ್ರೆ ಒಂದು ಗ್ಯಾಲಾಕ್ಸಿ.
ಒಂದು ಮಿಲ್ಕಿ ವೇ, ಒಂದು ಗ್ಯಾಲಾಕ್ಸಿನಲ್ಲಿರ್ತಕ್ಕಂಥ ಎಲ್ಲ ಸ್ಟಾರ್ಸ್, ಎಲ್ಲ ನಕ್ಷತ್ರಗಳನ್ನು ನೀವು ನೋಡ್ತೀರಿ. ಆದರೆ ಎಷ್ಟು ಗ್ಯಾಲಾಕ್ಸಿಗಳಿದೆ? 1 ಟ್ರಿಲಿಯನ್ಗಿಂತ ಹೆಚ್ಚು ಗ್ಯಾಲಾಕ್ಸಿಗಳಿವೆ, ಲಕ್ಷ ಕೋಟಿಗಿಂತ ಹೆಚ್ಚು ಗ್ಯಾಲಾಕ್ಸಿಗಳಿವೆ. ಆದರೆ ವಿಶುದ್ಧ ಚಕ್ರದ ಮೇಲೆ ತನ್ನ ಮನಸ್ಸನ್ನು ಏಕಾಗ್ರಗೊಳಿಸಿದಂತಹ ವ್ಯಕ್ತಿ ಲೋಕ ಲೋಕಗಳಲ್ಲಿ ಎಲ್ಲೆಲ್ಲಿ ಏನೇನಿದೆ ಅಂತ ಹೇಳ್ತಾನೆ. ಯಾರಾದ್ರೂ ಹೇಳಿದಾರಾ? ಎಕ್ಸ್ಪೆರಿಮೆಂಟ್ ನಡೆದಿದೆಯಾ? ಶಂಕರಾಚಾರ್ಯರು ಒಂದು ಕಡೆ ಹೇಳ್ತಾರೆ, ಲೋಕತ್ರಯಂ ಪ್ರವ್ಯಥಿತಂ ಪ್ರಚಲಿತಂ. ಲೋಕ ಲೋಕಗಳು ನಿರಂತರ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ದೂರ ದೂರ ಡಿಫ್ಯೂಸ್ ಆಗ್ತಾ ಇದೆ, ದೂರ ದೂರ ಹೋಗ್ತಾ ಇದೆ, ಹೋಗುವ ಆ ಪ್ರಕ್ರಿಯೆಯಲ್ಲಿ ಕ್ಷೀಣಿಸ್ತಾ ಇದೆ, ನಶಿಸಿ ಹೋಗ್ತಾ ಇದೆ. ಅದನ್ನು ಇವ್ರು ಹೇಳಿದ್ರು 1500 ವರ್ಷಗಳ ಹಿಂದೆ. 15 ವರ್ಷದ ಹುಡುಗ 1500 ವರ್ಷಗಳ ಹಿಂದೆ ಹೇಳಿದ್ದು. ಇವತ್ತಿನ ಫಿಸಿಕ್ಸ್ ಅದನ್ನು ಒಪ್ಕೊಳ್ತಾ, ಹೌದು, ವಿಶ್ವ ಅನ್ನುವಂತಹದ್ದು ನಿರಂತರ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಬೆಳಕಿನ ವೇಗದಷ್ಟೇ ವೇಗದಲ್ಲಿ ಎಲ್ಲ ನಕ್ಷತ್ರಗಳು ಇತ್ಯಾದಿಗಳೆಲ್ಲ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಇದೆ. ಮತ್ತು ಆ ಎಕ್ಸ್ಪ್ಯಾನ್ಷನ್ ಪ್ರೋಸೆಸ್ನಲ್ಲಿ, ಆ ಪ್ರಕ್ರಿಯೆಯಲ್ಲಿ ಅವೆಲ್ಲ ಡಿಫ್ಯೂಸ್ ಆಗಿ ಡಿಕೇ ಆಗ್ತಾ ಇದೆ, ಎಲ್ಲ ಡಿಫ್ಯೂಸ್ ಆಗ್ತಾ ಹೋಗ್ತಾ ಇದೆ, ಕಳ್ಕೊಳ್ತಾ ಇದೆ, ತಮ್ಮ ಅಸ್ತಿತ್ವವನ್ನೇ ಕಳ್ಕೊಳ್ತಾ ಇದೆ. ಹೇಗೆ ಗೊತ್ತಾಯ್ತು ಇವರಿಗೆ? ಈ ಕೇವಲ ಎರಡು ಉದಾಹರಣೆ ಕೊಟ್ಟೆ. ಎರಡು ಪ್ರಾರಂಭದ ಮೊದಲನೇ ದಿನ ಹೇಳಿದ್ದೆ ಏನೋ ಗೊತ್ತಿಲ್ಲ. ರಷ್ಯನ್ ವಿಜ್ಞಾನಿ ಬಿಗ್ ಬ್ಯಾಂಗ್ ಥಿಯರಿ ಬಗ್ಗೆ ಒಂದು ಪುಸ್ತಕ ಬರೀತಾ, ಆ ಪುಸ್ತಕದ ಫೋರ್ವರ್ಡ್ನಲ್ಲಿ ಮೊದಲನೇ ವಾಕ್ಯ ಬರೆದಿದ್ದು, "This theory was known to ancient Indians." ಬರೆದವನು ರಷ್ಯಾದವನು, ಅವನ ವಿಜ್ಞಾನಿ, ಭಾರತೀಯನಲ್ಲ. ತಾನೇ ಬರೆದ ಪುಸ್ತಕದ ಮೊದಲನೇ ವಾಕ್ಯದಲ್ಲಿ ಹೇಳ್ತಾನೆ, "This theory was known to ancient Indians." ಹಾಗಾದ್ರೆ ಏನ್ಷಿಯಂಟ್ ಇಂಡಿಯನ್ಸ್ ಯಾವ ಲ್ಯಾಬೊರೇಟರಿ, ಯಾವ ಫಿಸಿಕ್ಸ್, ಎಲ್ಲಿಗೆ ಹೋಗ್ಬಿಟ್ಟಿದ್ದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋದು? ಇದನ್ನೆಲ್ಲ ಕಂಡು ವಿವೇಕಾನಂದರು ಹೇಳ್ತಾರೆ, ಯಾವಾಗ ಮನಸ್ಸಿನ ಮೇಲಿನ ನಿಯಂತ್ರಣದಿಂದ ಇಡೀ ವಿಶ್ವವನ್ನೇ ತಮ್ಮದಾಗಿಸಬಹುದು ಅಂತ ಭಾರತೀಯರು ಅರಿತುಕೊಂಡ್ರು, ಅಲ್ಲಿಂದಾಚೆಗೆ ಫಿಸಿಕಲ್ ಸೈನ್ಸಸ್ ಬಗ್ಗೆ ತಮ್ಮ ಇಂಟ್ರೆಸ್ಟ್ ಕಳೆದುಕೊಂಡ್ರು, ಸಂಪೂರ್ಣ ಗಮನವನ್ನು ಮನಸ್ಸಿನ ಕಡೆಗೆ ಕೊಡ್ತಾ ಬಂದ್ರು. Nearly all physical sciences died out. ಎಲ್ಲ ಫಿಸಿಕಲ್ ಸೈನ್ಸಸ್ ಸತ್ತೇ ಹೋಯಿತು. ತಾತ್ಪರ್ಯವೇನು? ತಾತ್ಪರ್ಯ ಏನು? ಒಳಗಿನ ಪ್ರಕೃತಿಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದರಿಂದ ಹೊರಗಿನ ಪ್ರಕೃತಿಯ ಜ್ಞಾನ ನಿನಗೆ ಬೇಡ ಅಂತಂದು ನಿನಗಾಗುತ್ತೆ. ಹೊರಗಿನ ಪ್ರಕೃತಿಯನ್ನು ಪ್ರತ್ಯೇಕವಾಗಿ ಅಧ್ಯಯನ ಮಾಡುವ ಅಗತ್ಯ ಏನಿದೆ? ಇದು ಭಾರತೀಯರ ವಿಚಾರಧಾರೆ. ಯಾಕೆ? ಮನುಷ್ಯನೇ ನಿನ್ನ ಮನಸ್ಸಿನಲ್ಲೇ ವಿಶ್ವ ಅನ್ನುವ ಆಲದ ಮರಕ್ಕೆ ಬೀಜ ಯಾವುದು? ನಿನ್ನ ಮನಸ್ಸು. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಇದೇ ಚರ್ಚೆ ಬರೋದು. ಇಡೀ ವಿಶ್ವವನ್ನು ಆಲದ ಮರಕ್ಕೆ ಹೋಲಿಸಿದರೆ, ಇಡೀ ಆಲದ ಮರ ಸಾಸಿವೆ ಕಾಳಿಗಿಂತಲೂ ಸಣ್ಣ ಆಕೃತಿ ಅಥವಾ ಪರಿಮಾಣದಲ್ಲಿರ್ತಕ್ಕಂಥ ಸಾಸಿವೆ ಕಾಳಿಗಿಂತಲೂ ಸಣ್ಣದಾದ ಆಲದ ಬೀಜದಲ್ಲಿ ಇಡೀ ಆಲದ ಮರ ಇದೆ. ಇದನ್ನು ಯಾರು ಒಪ್ಕೊಳ್ತೀವಿ? ಆಲದ ಮರ ಬೆಟ್ಟ, ಒಂದು ಬೆಟ್ಟದಷ್ಟು ದೊಡ್ಡದು. ಆದರೆ ಆಲದ ಬೀಜದಲ್ಲಿ, ಸಾಸಿವೆ ಕಾಳಿನ ಅರ್ಧದಷ್ಟಿರುವ ಆಲದ ಬೀಜದಲ್ಲಿ ಏನು ಇಲ್ಲವೋ ಅದರ ಒಂದು ಪರಿಮಾಣ ಕೂಡ ಆಲದ ಮರದಲ್ಲಿಲ್ಲ. ಎಲ್ಲ ಇದರಲ್ಲೇ ಇತ್ತು. ಬೀಜವನ್ನೇನಾದರೂ ನಾವು ಅಧ್ಯಯನ ಮಾಡಿದರೆ ಆಲದ ಮರವನ್ನು ಅಧ್ಯಯನ ಮಾಡಿದಂತೆ. ಈ ಎಲೆ ಆ ಕೊಂಬೆ, ಈ ಎಲೆ ಈ ಕೊಂಬೆ, ಆ ಹೂವು ಈ ಕಾಯಿ, ಎಲ್ಲಿ ಯಾಕೆ ಬೇಕು, ಅವಶ್ಯಕತೆ ಏನಿದೆ? ಇದು ಭಾರತೀಯರ ವಿಚಾರ ಸರಣಿ, ಇದು ಭಾರತೀಯರ ದೃಷ್ಟಿಕೋನ. ಇಡೀ ವಿಶ್ವದ ಬೀಜ ಎಲ್ಲಿದೆ ಹುಡ್ಕೊಂಡ್ರು ಅವರು. ಎಲ್ಲಿದೆ? ಪ್ರತಿ ಮನುಷ್ಯನ ಮನಸ್ಸೇ ವಿಶ್ವದ ಬೀಜ. ಆಲದ ಮರದ ಬೀಜವನ್ನು ತಿಳಿದ್ರೆ ಮರವನ್ನು ತಿಳಿದಂತೆ ಆಗಲಿಲ್ಲವೇ? ಆದ್ದರಿಂದ ವಿಶ್ವವನ್ನು ಅಧ್ಯಯನ ಮಾಡುವ ಗೋಜಿಗೆ ಹೋಗೋದು ಬೇಡ. It is sheer waste of time, waste of time, waste of energy. ಹಾಗಾದ್ರೆ ಏನ್ ಮಾಡೋಣ? ನಿನ್ನ ಮನಸ್ಸನ್ನೇ, ಜಗತ್ತನ್ನು ಗೆಲ್ಲಬೇಕಾ ಮನಸ್ಸನ್ನು ಗೆಲ್ಲು, ಜಗತ್ತನ್ನು ತಿಳಿಯಬೇಕಾ ಮನಸ್ಸನ್ನು ತಿಳಿ, ಜಗತ್ತನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೋ. ಇದಕ್ಕಿಂತಲೂ ವೈಜ್ಞಾನಿಕ, ಇದಕ್ಕಿಂತಲೂ ಸರಳ, ಇದಕ್ಕಿಂತಲೂ ಲೋಕೋಪಕಾರ ನಾವು ಊಹೆ ಮಾಡ್ಕೊಳ್ಳೋಕೆ ಸಾಧ್ಯವೇ? ಇದಕ್ಕಿಂತಲೂ ದೊಡ್ಡ ಲೋಕೋಪಕಾರ ಯಾವುದು? ಪ್ರತಿ ಮನುಷ್ಯನನ್ನು ಲೋಕ ಲೋಕಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಳ್ಳುವ ಸರ್ವಶಕ್ತನನ್ನಾಗಿಸುವಂತಹ ಪ್ರಕ್ರಿಯೆ, ತರಬೇತಿ, ವಿಚಾರಧಾರೆ ಇಲ್ಲಿ ಇದೆಯಲ್ಲ. ಇನ್ನೇನು ಲೋಕಕ್ಕೆ ಉಪಕಾರ ಮಾಡಬೇಕು ಈ ದೇಶ? ಯಾವ ದೇಶ ಕಂಡು ಹಿಡಿದಿದೆ ಅದನ್ನೆಲ್ಲ? ಇದರ 1% ಯಾವ ಇಂಗ್ಲೆಂಡ್ ಕಂಡು ಹಿಡಿದಿದೆ, ಯಾವ ಜರ್ಮನಿ? ಅವರಿಗೆಲ್ಲ ಇದರ ಬಗ್ಗೆ ABCD ಗೊತ್ತಿದೆಯೋ? ಗೊತ್ತಿದ್ರೆ ಅವ್ರು ಏನು ಹೇಳಿದ್ದಾರೆ ನಮ್ಗೆ ತೋರಿಸ್ಬೇಕು. ಇದನ್ನೆಲ್ಲ ಭಾರತೀಯ ಚಿಂತನೆ ಯಾವಾಗ ಬಂತು? ಬುದ್ಧ ಪೂರ್ವ ಹಲವು ಸಹಸ್ರ ವರ್ಷಗಳ ಹಿಂದೆ. ಬುದ್ಧ ಹುಟ್ಟಿದ ಮೇಲೆ ಬಂದಿದ್ದು ಬಹಳ ಸ್ವಲ್ಪವೇ, ಒಂದು 5% ಬಂದಿರಬಹುದು. 95% ಯಾಕೆ? ಇದೆಲ್ಲದರ ಬೀಜಗಳಿರೋದು ವೇದಗಳಲ್ಲಿ. ಇದೆಲ್ಲದರದ್ದು ಒಂದನ್ನು ಬಿಡದೆ ಇದೆಲ್ಲದರ ಬೀಜಗಳು ಇರುವುದು ವೇದಗಳ ಸಂಹಿತೆ. ವೇದಗಳಲ್ಲಿ 4 ಭಾಗ, ಆ 4 ಭಾಗವೂ ಬಿಟ್ಬಿಡಿ, ಮೊದಲನೇ ಭಾಗದಲ್ಲೇ ಇದೆಲ್ಲ ಇದೆ. ನ್ಯೂಟನ್ನಿನ ಸಂಪೂರ್ಣ ಸಿದ್ಧಾಂತ ಋಗ್ವೇದ ಸಂಹಿತೆಯಲ್ಲಿದೆ ಅಂತ ಇಂಗ್ಲೆಂಡಿನವನೇ, ವಾರನ್ ಹೇಸ್ಟಿಂಗ್ಸ್ನ ಸ್ನೇಹಿತನೇ, ಇಲ್ಲಿಯ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆಗಿದ್ದವನೇ ವಿಲಿಯಂ ಜೋನ್ಸ್ ಹೇಳಿದ ಅಂತ ಮೊನ್ನೆ ಹೇಳಿದೆ ನಾನು. ಇದು ನಾವು ಹೇಳೋ ಅವಶ್ಯ, ನಾವು ಹೇಳಲ್ಲ ಇದನ್ನೆಲ್ಲ, ನಾವು ಹೇಳೋಕೆ ಮನಸ್ಸು ಬರಲ್ಲ. ಯಾಕೆ? ನಾವೆಲ್ಲ ಒಂದು ರೀತಿ we have to fight against the state of India itself ಅನ್ನೋರು ನಾವು. ಭಾರತಕ್ಕೆ, ನಮ್ಮ ಭಾರತದ ವೈಭವ ಕಂಡ್ರೆ ನಮ್ಗೆ ಆಗಲಾರ್ದು, 90% ಆಗಲಾರ್ದವ್ರು. ಇಷ್ಟೆಲ್ಲ ವೈಭವ ಯಾಕೆ ಹೇಳ್ತಾರೆ, ಹ್ಯಾಕೆ ಹೇಳೋದು ಅಂತ ಅನ್ನೋರು ಬಹಳ ಜನ ನಮ್ಮಲ್ಲಿ.
ಆದರೆ ಹೊರಗಿನವರು ಹಾಗಲ್ಲ. ಯಾಕೆ? ಅವರಿಗೆ ಪೂರ್ವಾಗ್ರಹ ಇಲ್ಲ, ಸ್ವಲ್ಪ ಮಟ್ಟಿಗೆ ಸತ್ಯಪ್ರಿಯರು. ಎಂತಹ ಕಠೋರ, ಬೈಬಲ್ನಲ್ಲಿ ಇರಲಿ, ಮತ್ತೊಂದರಲ್ಲಿ ಇರಲಿ, ಮಗದೊಂದರಲ್ಲಿ ಇರಲಿ, ನನಗೆ ಸತ್ಯ ಬೇಕಾಗಿರೋದು. ಡಾರ್ವಿನ್ನ ಥಿಯರಿ, ಡಾರ್ವಿನ್ನ ವಿಕಾಸವಾದ ಬಂದ್ಮೇಲೆ ಚರ್ಚ್ಗೆ ಹೋಗುವವರ ಸಂಖ್ಯೆ 75% ಕಡಿಮೆ ಆಗೋಯ್ತು. ಯಾಕೆ? ಬೈಬಲ್ ವಿಚಾರಧಾರೆ, ಡಾರ್ವಿನ್ ವಿಚಾರಧಾರೆ ಪರಸ್ಪರ ವಿರುದ್ಧ. ಮತ್ತು ವಿಜ್ಞಾನ ಹೇಳ್ತಾ ಇದೆ, ವಿಜ್ಞಾನ ಪವಾಡಗಳನ್ನೇ ಮಾಡ್ತಾ ಇದೆ, ಅದ್ಭುತಗಳನ್ನು ಮಾಡ್ತಾ ಇದೆ. ಇವ್ರು ಏನು ಹೇಳ್ತಾರೆ? ಇವರು ನೋಡಿದ್ರೆ ನಮ್ಮ ಪುಸ್ತಕವನ್ನು ನಂಬಲಿಲ್ಲ ಅಂದ್ರೆ ನಿನ್ನ ಸುಡ್ತೀವಿ, ನಾವು ಹೇಳಿದ್ದನ್ನು ಕೇಳಲಿಲ್ಲ ಅಂದ್ರೆ ನಿನ್ನನ್ನು ಸಾಯಿಸ್ತೀವಿ ಅನ್ನುವ ಈ ಜನ ಮತ್ತು ನರಕವನ್ನು, ಭೂಲೋಕವನ್ನು ಸ್ವರ್ಗವನ್ನಾಗಿಸುವ ವಿಜ್ಞಾನ, ಇವೆರಡನ್ನು ಹೋಲಿಸಿದರೆ ಮನುಷ್ಯನಿಗೆ ಹಿತಕಾರಿ ಯಾರು? ವಿಜ್ಞಾನವೇ. ಮತ್ತೆ ಇವರು ತಗೊಂಡೇನ್ ಮಾಡೋಣ? ಚರ್ಚ್ಗೆ ಹೋಗುವವರ ಸಂಖ್ಯೆ 75%ರಷ್ಟು ಕಡಿಮೆ ಆಯಿತು. ಆದರೆ ಭಾರತದಲ್ಲಿ ವಿಜ್ಞಾನ ಬೆಳೆದಷ್ಟು, ಭಾರತೀಯರು ಹೆಚ್ಚು ಹೆಚ್ಚು ವಿಜ್ಞಾನವನ್ನು ಓದಿದಷ್ಟು ಭಾರತೀಯ ಧರ್ಮಗಳ ಕಡೆಗೆ ಜನರ ಮನಸ್ಸು ಹೊರಳುವುದು ಜಾಸ್ತಿ ಆಯಿತು. ಇವೆರಡಕ್ಕೂ ವ್ಯತ್ಯಾಸ ನೀವು ಗಮನಿಸಿ. ವಿಜ್ಞಾನವನ್ನು ತಿಳಿದಷ್ಟು ಪಾಶ್ಚಿಮಾತ್ಯರು ಧರ್ಮಕ್ಕೆ ಬೆನ್ತಿರುಗಿಸ್ತಾರೆ. ಇವತ್ತು ಭಾರತೀಯರೇನಾದರೂ ತಮ್ಮ ಧರ್ಮದ ಕಡೆಗೆ ಹೊರಟಿಲ್ಲ, ಬೃಹತ್ ಸಂಖ್ಯೆಯಲ್ಲಿ ಹೊರಟಿಲ್ಲ ಅಂತೇನಾದರೂ ಇದ್ರೆ ಅದಕ್ಕೆ ಕಾರಣ ಇವರಿಗೆ ಸೈನ್ಸ್ ಗೊತ್ತಿಲ್ಲ. ಹೆಚ್ಚು ಹೆಚ್ಚು ವಿಜ್ಞಾನವನ್ನು ಬೆಳೆಸಿದಷ್ಟು ಭಾರತೀಯ ದೇವಾಲಯಗಳು ಬೆಳೆಯುತ್ತವೆ, ಆಶ್ರಮಗಳು ಬೆಳೆಯುತ್ತವೆ, ಭಕ್ತರ ಸಂಖ್ಯೆ ಬೆಳೆಯುತ್ತದೆ. ಯಾಕೆ? ವಿಜ್ಞಾನ ಭಾರತೀಯ ಧರ್ಮದ ಪ್ರಾಥಮಿಕ ಪಾಠಗಳನ್ನು ಹೇಳಿಕೊಟ್ಟು ಮೇಲಿನ ಪಾಠಗಳು ಇನ್ನಷ್ಟು ಅದ್ಭುತವಾಗಿರಬಹುದು ಅನ್ನೋ ಒಂದು ಮನೋ ಭೂಮಿಕೆಯನ್ನು ನಿರ್ಮಾಣ ಮಾಡುತ್ತೆ. ಇದೆಲ್ಲ ತಿಳ್ಕೊಳ್ಬೇಕು. ಈ ದೇಶದ ಹೆಗ್ಗಳಿಕೆ, ಈ ಧರ್ಮದ ಹೆಗ್ಗಳಿಕೆ, ಈ ಸಂಸ್ಕೃತಿಯ ಹೆಗ್ಗಳಿಕೆ, ಈ ವಿಚಾರಧಾರೆಯ ಹೆಗ್ಗಳಿಕೆ, ಇದೆಲ್ಲ ತಿಳ್ಕೊಳ್ಬೇಕು ನಾವು. ತಿಳ್ಕೊಂಡು ಮಕ್ಕಳಿಗೂ ಹೇಳಬೇಕು, ಯಂಗರ್ ಜನರೇಷನ್ಸ್ಗೆ ಹೇಳಬೇಕು. ಬೇರೆ ಎಲ್ಲಿ ಹೇಳ್ತಾರೆ ಇದನ್ನೆಲ್ಲ? ಯಾವ ಶಾಲೆಯಲ್ಲಿ ಹೇಳ್ತಾರೆ? ಯಾವ ಟಿವಿ ಡಿಸ್ಕಷನ್ನಲ್ಲಿ ಹೇಳ್ತಾರೆ? ಯಾವ ನ್ಯೂಸ್ ಪೇಪರ್ ಆರ್ಟಿಕಲ್ನಲ್ಲಿ ಹೇಳ್ತಾರೆ? ಇದ್ರ ಉಲ್ಟಾನೇ ಎಲ್ಲ ಹೇಳೋದು. ಪಾಪ ಅವರು IQ level ಅಷ್ಟು. ನಾವು ದಿನ ಅವ್ರನ್ನ ಬೈತಾ ಕೂತ್ಕೊಳ್ಳಿ ಅರ್ಥ ಇಲ್ಲ. ಅವರೆಲ್ಲ ಇಲ್ಲಿಟ್ರೇಟ್ಸ್ ಇರ್ತಾರೆ, ಅವರ IQ level ಅಷ್ಟೇ ಇರುತ್ತೆ. ಅವರಿಗೆಲ್ಲ ಕನ್ನಡ ಪುಸ್ತಕ ಆಚೆ ಇಂಗ್ಲೀಷ್ನ ಗಂಧಗಾಳಿಯೂ ಇರಲ್ಲ, ಅರ್ಥವಾಗಲ್ಲ. ಯಾವುದೋ ಪುಸ್ತಕಗಳು ಓದೇ ಇರಲ್ಲ. ಸೈನ್ಸು ಮ್ಯಾಥಮೆಟಿಕ್ಸು ಅರ್ಥವಾಗದೇನೆ ಈ ಫೀಲ್ಡ್ಗೆ ಬಂದಿದ್ದಾರೆ ಅವರು. ಅರ್ಥವಾಗಿದ್ರೆ ಬೇರೆ ಫೀಲ್ಡ್ಗೆ ಹೋಗ್ತಿದ್ರು. ಮತ್ತೆ ಈ ದೇಶದ ಧರ್ಮ ಇರೋದೇ ಎಷ್ಟು ಸೈನ್ಸ್ ಅರ್ಥವಾಗುತ್ತೋ ಅಷ್ಟು ಇದ್ರ ಕಡೆಗೆ ಆಕರ್ಷಣೆ. ಇದು ಇರೋದೇ ಹಾಗೆ. ಅವ್ರಿಗೆ ಸೈನ್ಸ್ ಅರ್ಥವಾಗಲ್ಲ. ಮತ್ತೆ ಯಾವಾಗ ದ್ರಾಕ್ಷಿ ನಮ್ಮ ಕೈಗೆ ಸಿಗಲ್ವೋ ಆವಾಗ ಅದು ಹುಳಿ ಇರಲೇಬೇಕಲ್ಲ. Grapes are sour.
ಆದ್ದರಿಂದ ಇದನ್ನೆಲ್ಲ ಯೋಚನೆ ಮಾಡಿ ಪರಮ ಪೂಜ್ಯರಾದ ಸ್ವಾಮಿ ರಂಗನಾಥಾನಂದಜಿ ಹೇಳ್ತಾರೆ, "The day an Indian mind became attracted to the essential teachings of Upanishads, its foreign policy was changed." ಯಾವತ್ತು ಉಪನಿಷತ್ತುಗಳ ಸಾರವನ್ನು ಭಾರತೀಯರು ಗ್ರಹಿಸಿದರು, ಅಲ್ಲಿಂದ ಆಚೆಗೆ ದೇಶ ದೇಶಗಳ ಮೇಲೆ ಆಕ್ರಮಣ ಮಾಡಬೇಕು ಅನ್ನೋರ ಫಾರಿನ್ ಪಾಲಿಸಿ ಸಂಪೂರ್ಣವಾಗಿ ಬದಲಾವಣೆಯಾಗಿ ಹೋಯಿತು. ಯಾವ ದೇಶದ ಮೇಲೂ ಶಸ್ತ್ರ ಎತ್ಕೊಳ್ಳೋದು ಅವರು ಬಿಟ್ಟುಬಿಟ್ರು. ಅದರಲ್ಲಿ ಅವ್ರಿಗೆ ಆಸಕ್ತಿಯೇ ಬರಲಿಲ್ಲ. ಯಾಕೆ ಗೆಲ್ಲಬೇಕು ದೇಶಗಳನ್ನ? ಮನಸ್ಸನ್ನು ಗೆಲ್ಲು, ವಿಶ್ವ ನಿನ್ನದಾಗುತ್ತೆ. ದೇಶ ಗೆದ್ದಾಗೋದೇನು? ಯಾರಿಗೋ ಕೊಂದು ರಕ್ತಪಾತ ಹರಿಸಿ ಅಲ್ಲಿರೋದು ಎಲ್ಲ ಅತ್ಯಾಚಾರ ಅನಾಚಾರಗಳು ಮಾಡಿ ಯಾವ ದೇವರಿಗೂ ಪ್ರೀತಿ? ಮನಸ್ಸನ್ನು ಗೆಲ್ಲು, ಅದರ ಸಾವಿರ ಪಟ್ಟು ನಿನ್ನದಾಗುತ್ತೆ. ಅದೆಲ್ಲ ಯಾಕೆ ಮಾಡ್ತೀಯ? ಆದ್ದರಿಂದ ಭಾರತೀಯ ಚಕ್ರವರ್ತಿಗಳು ಬೇರೆ ದೇಶಗಳ ಮೇಲೆ ಆಕ್ರಮಣ ಮಾಡಲಿಲ್ಲ. ಚಂದ್ರಗುಪ್ತ ಮೌರ್ಯ ಮಾಡುವ ಹಾಗಿದ್ದಿದ್ರೆ ಆವತ್ತಿನ ಗ್ರೀಕ್ ಸಾಮ್ರಾಜ್ಯವನ್ನ ಯಾವತ್ತೂ ನುಂಗಿ ಬಿಡ್ಬೋದಾಗಿತ್ತು. ಅಲೆಕ್ಸಾಂಡರ್ ವಾಪಸ್ ಹೋಗಿದ್ದು ಇಲ್ಲೆಲ್ಲ ಎಲ್ಲ ಗೆದ್ದೆ ಜಗತ್ತು ಅಂತ ತೃಪ್ತಿ ಪಟ್ಕೊಂಡಲ್ಲ. ಹಾಗೆ ಹೇಳೋದು ಸುಳ್ಳು ಹೇಳುವುದನ್ನೇ ಜೀವನದ ಗುರಿಯಾಗಿಸಿಕೊಂಡ ನಿಮ್ಮ ಭಾರತೀಯ ಪಠ್ಯಪುಸ್ತಕಗಳು. ಗ್ರೀಸ್ ದೇಶದ ಪಠ್ಯಪುಸ್ತಕದಲ್ಲಿ ಹಾಗೆ ಬರೆದಿಲ್ಲ. ಗ್ರೀಸ್ ದೇಶದ ಪಠ್ಯಪುಸ್ತಕದಲ್ಲಿ ಬರೆದಿದ್ದು ಅವನ ಮಿಲಿಟರಿ ಜನರಲ್ಸ್ ಹೆದರಿದರು, ಇನ್ನು ಒಂದು ಹೆಜ್ಜೆ ಮುಂದೆ ಇಡಲ್ಲ ಅಂತಂದ್ರು, ಆದ್ದರಿಂದ ವಾಪಸ್ ಹೋದ್ರು ಅಂತ ಪ್ಲುಟಾರ್ಕ್ ಅನ್ನುವ ಗ್ರೀಕ್ ಹಿಸ್ಟೋರಿಯನ್ ಬರೀತಾನೆ. ನೋಡ್ತಾ ಬನ್ನಿ, ಎಷ್ಟೆಷ್ಟು ಮೋಸ ನಡೆದಿದೆ, ಎಷ್ಟು ವಂಚನೆ ನಡೆದಿದೆ. ಈ ದೇಶದ ಹೆಗ್ಗಳಿಕೆಯನ್ನು ಮುಚ್ಚಿಡುವುದಕ್ಕೆ ಏನೆಲ್ಲ ಕಾರಸ್ಥಾನಗಳು, ಷಡ್ಯಂತ್ರಗಳು ನಡೆದಿದೆ. ಆ ಕಡೆ ಇಂಗ್ಲಿಷ್ನವರು, ಅವರನ್ನೇ ಕುರುಡು ಕುರುಡಾಗಿ ಅನುಸರಿಸುವ ಈ ಭಾರತೀಯರು ಏನೆಲ್ಲ ಮಾಡಿದ್ದಾರೆ ಯೋಚನೆ ಮಾಡ್ತಾರೆ. ನಾನು ಅದರ ಡೀಟೇಲ್ಸ್ ಹೋಗಲ್ಲ, ಇಷ್ಟು ಮಾತ್ರ ತಿಳ್ಕೊಳ್ಳಿ. ಗ್ರೀಸ್ ದೇಶದ ಪಠ್ಯದಲ್ಲಿ ಇದಿಲ್ಲ. ಪ್ಲುಟಾರ್ಕ್ ಅವನು ಅಲೆಕ್ಸಾಂಡರ್ ಬಗ್ಗೆ, ಅವನ ಇನ್ವೇಷನ್ಸ್ ಬಗ್ಗೆ ಪುಸ್ತಕ ಬರೆದಿದ್ದಾನೆ, ಸಿಕ್ಕಿದ್ರೆ ಓದ್ಕೊಳ್ಳಿ. ವಾಪಸ್ಸು ನಮ್ಮ ವಿಷಯಕ್ಕೆ ಬಂದರೆ, ಯಾಕೆ ಒಳಗಡೆ ಇರತಕ್ಕಂಥ ಮನಸ್ಸನ್ನು ನಿಗ್ರಹಿಸಬೇಕು? ಮನಸ್ಸಿನ ನಿಯಂತ್ರಣ ಇಲ್ಲ, ಮನಸ್ಸನ್ನಾದರೂ ನಿಯಂತ್ರಿಸು, ಹೇಗಾದರೂ ಮಾಡು. The goal is to control the nature external and nature internal. Do this by selfless work or by self analysis or by devotion or by meditation, by one or by more or by all of these, and be free ಅಂತ ವಿವೇಕಾನಂದ ಹೇಳಿದ್ರಲ್ಲ, ಇದು ಮನುಷ್ಯ ಜನ್ಮದ ಗುರಿ. Each soul is potentially divine. ಪ್ರತಿ ಮನುಷ್ಯನಲ್ಲೂ ದಿವ್ಯತೆ ಮನೆ ಮಾಡಿದೆ. The goal is to manifest this divinity. ಈ ದಿವ್ಯತೆಯನ್ನ ನಾವು ವ್ಯಕ್ತಗೊಳಿಸುವುದು, ಅನಾವರಣಗೊಳಿಸುವುದು the goal, ಮನುಷ್ಯನ ಗುರಿ. ಗೋಲ್ ಅಂದ್ರೆ ಗುರಿ. ಮನುಷ್ಯ ಜನ್ಮದ ಗುರಿ ಈ ದಿವ್ಯತೆಯನ್ನು ವ್ಯಕ್ತಪಡಿಸುವುದು, ಅನಾವರಣಗೊಳಿಸುವುದು. ಹೇಗೆ ಅನಾವರಣಗೊಳಿಸುವುದು? ನಾಲ್ಕು ಮೆಥಡ್ಸ್ ಹೇಳ್ತಾರೆ. ಆ ನಾಲ್ಕು ಮೆಥಡ್ ಅನ್ನ ಇವತ್ತು ನಾವು ನಾಲ್ಕು ಯೋಗಗಳು ಅಂತ ಕರೆಯೋದು. ಯೋಗ ಅಂದ್ರೆ ಏನು? ನಿನ್ನ ಒಳಗಡೆ ಇರೋ ದೇವತೆಯನ್ನು ಅನಾವರಣಗೊಳಿಸುವ ತರಬೇತಿ.
ಶಾಂತನಾಗಿರುವ ನಿನ್ನನ್ನು ಅನಂತನನ್ನಾಗಿಸುವುದಕ್ಕೆ ಬೇಕಾದ ತರಬೇತಿ. ಹೇಗೆ ಅನಂತನನ್ನಾಗಿಸ್ತೀಯ? ಮನಸ್ಸಿನ ಮೇಲೆ ನಿಯಂತ್ರಣ ಮಾಡಿ ವಿಶ್ವವನ್ನೇ ನಮ್ಮ ಕೈಯಲ್ಲಿ ಇಟ್ಟುಕೊಂಡು ಏನು ಬೇಕಾದರೂ ತಿಳಿತೇನೆ, ಏನು ಬೇಕಾದರೂ ಪಡೀತೇನೆ. ಉದ್ದಕ್ಕೂ ಭಾರತೀಯ ಸಂಸ್ಕೃತಿಯ ಉದ್ದಕ್ಕೂ ಇದು ಬರುತ್ತದೆ. ಏನದು? ಸುಲಭವಾಗಿ ಜಗತ್ತನ್ನು ಗೆಲ್ಲುವುದು ಹೇಗೆ, ಜಗತ್ತಿನ ಎಲ್ಲವನ್ನೂ ಪಡೆಯುವುದು ಹೇಗೆ, ಸುಲಭವಾಗಿ ಎಲ್ಲವನ್ನೂ ಪಡೆದುಕೊಳ್ಳುವುದು ಹೇಗೆ. ಇದು ಭಾರತೀಯ ಸಂಸ್ಕೃತಿಯ ಪಲ್ಲವಿ. ಮುಂಡಕೋಪನಿಷತ್ತಿನಲ್ಲಿ ಒಂದು ಘಟನೆ ಬರುತ್ತೆ. ಇವೆಲ್ಲ ನಾವು ಕಾಣೋದಾದ್ರೂ ಎಲ್ಲಿ? ಉಪನಿಷತ್ತುಗಳಲ್ಲಿ. ಬೇರೆ ಎಲ್ಲಿ ಕಾಣ್ತೀವಿ ಇದನ್ನೆಲ್ಲ? ಅಲ್ಲಿರೋದನ್ನೇ ಆಮೇಲೆ ವಿಸ್ತರಿಸಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅವರಂತರ ಇವರಂತರ ವಿಸ್ತರಿಸಿ ಆ ಸಾರವನ್ನು ಹಾಗೆ ಇಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಭಗವದ್ಗೀತೆ, ಬ್ರಹ್ಮಸೂತ್ರಗಳು, ಷಡ್ ದರ್ಶನಗಳು, ಸಾಂಖ್ಯಯೋಗ, ರಾಜಯೋಗ, ಪೂರ್ವಮೀಮಾಂಸ, ಉತ್ತರ ಮೀಮಾಂಸ, ಆಮೇಲೆ ಅಣು ಶಾಸ್ತ್ರ, ಇದನ್ನೆಲ್ಲ ಬೇರೆ ಬೇರೆ ಇನ್ನೂ ಏನೇನೋ 1000 ಗ್ರಂಥಗಳು, ಅದನ್ನೆಲ್ಲ ವಿಸ್ತರಿಸುವುದಷ್ಟೆ. ಇದೆಲ್ಲ ನೋಡೋದೇ ಉಪನಿಷತ್ತುಗಳಲ್ಲಿ ಮೂಲಭೂತವಾಗಿ. ಏನು ಘಟನೆ ಹೇಳಿದ್ದೇನೆ ಹಿಂದೆನೂ ಕೂಡ, ಹೊಸಬರಿದ್ರೆ ಕೇಳಿಸ್ಕೊಳ್ಳಿ, ಹಳಬರು ಇನ್ನೊಂದ್ಸಲ ಕೇಳಿಸ್ಕೊಳ್ಳಿ. ಏನದು? ಶಿಷ್ಯ ಗುರುವಿಗೆ ಕೇಳ್ತಾನೆ, ಗುರುವೇ, ಯಾವ ಒಂದನ್ನು ಪಡೆಯುವುದರಿಂದ ತಿಳಿಯುವುದರಿಂದ ಜಗತ್ತಿನಲ್ಲಿ ನಾನು ಎಲ್ಲವನ್ನೂ ತಿಳಿದಂತೆ ಆಗುತ್ತದೆ. ನೋಡಿ.